ಭಾರತ ಪಾಕಿಸ್ತಾನದ ಮೇಲೆ ಯುದ್ಧ ಸಾರುವಂತ ಭೀತಿ ನಡುವೆ ಕಾಶ್ಮೀರದ ಜನರು ಪ್ರವಾಸಿಗರಿಲ್ಲದೆ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಉಗ್ರರು ಗುಂಡು ಹೊಡೆದಿದ್ದು ಪ್ರವಾಸಿಗರಿಗಲ್ಲ, ಕಾಶ್ಮೀರಿ ಜನರ ಬದುಕಿನ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಸರ್ಕಾರ ಸೂಕ್ತ ಕ್ರಮವನ್ನ ಕೈಗೊಂಡು ಪ್ರವಾಸಿಗರಿಗೆ ರಕ್ಷಣೆ ಹಾಗೂ ಆತ್ಮವಿಶ್ವಾಸ ಮೂಡಿಸಿ ಅಂತ ಹೇಳಿ ಗೋಗರಿತಾ ಇದ್ದಾರೆ.
ಪ್ರವಾಸಿಗರು ಇಲ್ಲದೆ ಬಿಕೋ ಎನ್ನುತ್ತಿದೆ ಕಾಶ್ಮೀರ. ರೆಸ್ಟೋರೆಂಟ್, ಕ್ಯಾಬ್, ಶಾಪ್ ಎಲ್ಲೆಲ್ಲೂ ಖಾಲಿ. ಕಾಶ್ಮೀರದಲ್ಲಿ ಪ್ರವಾಸೋದ್ಯಮವನ್ನೇ ನೆಚ್ಚಿಕೊಂಡು ಬದುಕುವ ಜನರೇ ಹೆಚ್ಚು. ಕಾಶ್ಮೀರಿ ಜನರೂ ಕೂಡ ಪ್ರವಾಸಿಗರನ್ನು ಅಚ್ಚುಕಟ್ಟಾಗಿ ನೋಡಿಕೊಂಡು ವಿಶ್ವಾಸ ಗಳಿಸುತ್ತಾರೆ. ಆದರೆ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ 26 ಜನರು ಪ್ರಾಣ ಕಳೆದುಕೊಂಡ ಬಳಿಕ ಕಾಶ್ಮೀರ ಬಿಕೋ ಎನ್ನುತ್ತಿದೆ. ರೆಸ್ಟೋರೆಂಟ್ಗಳು ಖಾಲಿ ಹೊಡೆಯುತ್ತಿದ್ರೆ ಕ್ಯಾಬ್ಗಳಲ್ಲಿ ಓಡಾಡಲು ಪ್ರವಾಸಿಗರು ಬಾರದೆ ನಿಂತಲ್ಲೇ ನಿಂತಿವೆ. ಜನರು ಸಾಕಷ್ಟು ನಷ್ಟ ಆಗ್ತಿದೆ. ಕಾಶ್ಮೀರಕ್ಕೆ ಬನ್ನಿ ಎಂದು ಮನವಿ ಮಾಡಿಕೊಳ್ತಿದ್ದಾರೆ. ಉಗ್ರರ ದಾಳಿ ಆದ ಬಳಿಕ ಪ್ರವಾಸಿಗರು ಕಾಶ್ಮೀರಕ್ಕೆ ತೆರಳಲು ಹಿಂದೇಟು ಹಾಕ್ತಿದ್ದಾರೆ. ಹೀಗಾಗಿ ಪ್ರವಾಸವನ್ನೇ ರದ್ದು ಮಾಡ್ತಿದ್ದಾರೆ. ಇನ್ನು ಕೆಲವರು ಪ್ರವಾಸದ ಜಾಗವನ್ನ ಕಾಶ್ಮೀರದಿಂದ ಬೇರೆಡೆಗೆ ಬದಲಿಸಿಕೊಳ್ತಿದ್ದಾರೆ. ಇದು ಪ್ರವಾಸಿಗರನ್ನೇ ನಂಬಿ ಬದುಕು ಸಾಗಿಸ್ತಿರೋ ಕಾಶ್ಮೀರಿಗಳನ್ನ ಸಂಕಷ್ಟಕ್ಕೆ ದೂಡಿದೆ.
सभी भाइयों से यही रिक्वेस्ट है कि अपना भाईचारा कायम रखें, हम आपकी सेवा में बैठे हैं यहाँ पे।
मसला हुआ ये, इसमें तो बहुत ज़्यादा हमारा ही नुकसान हुआ।
ಕಣಿವೆ ರಾಜ್ಯದ ಆರ್ಥಿಕತೆ ಪ್ರವಾಸೋದ್ಯಮದ ಮೇಲೆ ಅವಲಂಬನೆ ಆಗಿದೆ. ಪ್ರವಾಸಿಗರು ಇಲ್ಲದೆ ಸ್ಥಳೀಯರ ವ್ಯಾಪಾರ, ಉದ್ಯೋಗ ನಷ್ಟವಾಗಿದೆ. ಆದಾಯ ಕೋತ ಆಗಿ ಜನರು ಸರ್ಕಾರವನ್ನು ಬೇಡಿಕೊಳ್ತಿದ್ದಾರೆ. ಆದಷ್ಟು ಬೇಗ ಸೂಕ್ತ ಕ್ರಮ ತೆಗೆದುಕೊಂಡು ಪ್ರವಾಸಿಗರಲ್ಲಿ ಆತ್ಮವಿಶ್ವಾಸ ಮೂಡುವಂತೆ ಮಾಡಿ ಹಾಗೂ ಅವರಿಗೆ ಭದ್ರತೆ ಕೊಡಿ ಎಂದು ಬೇಡಿಕೊಂಡಿದ್ದಾರೆ.
पहलगाम में आतंकी हमला हुआ है, उसकी वजह से हमारा भी बहुत सारा काफ़ी नुकसान हो गया।
ಗುಂಡು ಹಾರಿಸಿದ ಬಳಿಕ ನಮ್ಮ ವ್ಯವಹಾರ ನಷ್ಟ ಆಗ್ತಿದೆ. ಜನರೇ ಇಲ್ಲದೆ ಸುಮ್ಮನೆ ಕೂರುವಂತಾಗಿದೆ. ರೆಡಿ ಮಾಡಿಕೊಂಡ ಆಹಾರವೂ ಬಿಕರಿ ಆಗ್ತಿಲ್ಲ. ಉಗ್ರರು ಪ್ರವಾಸಿಗರ ಮೇಲೆ ಗುಂಡು ಹಾರಿಸಿದ್ದು ಪರೋಕ್ಷವಾಗಿ ಕಾಶ್ಮೀರಿಗಳ ಬದುಕಿನ ಮೇಲೆ ಗುಂಡು ಹಾರಿಸಿದಂತೆ ಆಗಿದೆ ಎಂದಿದ್ದಾರೆ.
अगर टूरिस्ट यहाँ पे आना बंद हो जाएगा ना सर, वो लोग सोचेंगे कि हम अपने मकसद में कामयाब हो गए। सबको ये बोलना चाहता हूँ सर कि जो लोग बाहर बैठ के, कश्मीर के बाहर बैठ के ये सोच रहे कि यहाँ पे बहुत सारा टेररिज्म हो रहा है, यहाँ पे ये हो रहा है, वो हो रहा है, सर बाहर बैठ के कुछ नहीं होता है सर। आपको इसलिए आना पड़ेगा सर, आपको इसलिए कश्मीर आना पड़ेगा सर। और आज मैं इसलिए बोल रहा हूँ कि सर हमारे जितने भी बुकिंग्स थे ना सर, जितने भी होटल्स के रूम के बुकिंग्स थे, ये सर एक दिन के 10-15 मिनट की वजह से पूरा सर तहस नहस हो गया है सर।
ಈಗಾಗಲೇ ಬುಕ್ಕಿಂಗ್ ಆಗಿದ್ದನ್ನು ರದ್ದು ಮಾಡಲು ಆಗದೆ ಕಾಶ್ಮೀರಕ್ಕೆ ಕೆಲವೊಂದಿಷ್ಟು ಪ್ರವಾಸಿಗರು ಬಂದಿದ್ದಾರೆ. ಅಲ್ಲಲ್ಲಿ ಕಾಣುವ ಕೆಲವೊಂದಿಷ್ಟು ಪ್ರವಾಸಿಗರು ಭಯವಿದೆ, ಆದರೂ ಬಂದಿದ್ದೇವೆ, ಈಗ ಏನೂ ಸಮಸ್ಯೆ ಇಲ್ಲ, ಇಲ್ಲಿನ ಜನ ಸಪೋರ್ಟ್ ಮಾಡ್ತಾರೆ ಎಂದಿದ್ದಾರೆ.
ಪಾಕ್ ವಿರುದ್ಧ ಭಾರತ ಕಠಿಣ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆಗಳಿವೆ. ಯುದ್ಧ ಘೋಷಣೆ ಆಗುತ್ತಾ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಬಂಕರ್ಗಳನ್ನು ಕ್ಲೀನ್ ಮಾಡ್ತಿದ್ದು, ರೈತರು 2 ದಿನದಲ್ಲಿ ಬೆಳೆಗಳನ್ನ ಕಟಾವು ಮಾಡಿಕೊಳ್ಳಲು ಬಿಎಸ್ಎಫ್ ಅಧಿಕಾರಿಗಳು ತಿಳಿಸಿದ್ದಾರೆ. ಉಗ್ರರು ಹಾಗೂ ಉಗ್ರರ ಬಗ್ಗೆ ಸಹಾನುಭೂತಿ ಹೊಂದಿದವರನ್ನ ಹುಡುಕಿ ಹುಡುಕಿ ಕ್ರಮ ತೆಗೆದುಕೊಳ್ಳಲಾಗ್ತಿದೆ. ಶೀಘ್ರದಲ್ಲೇ ಯಾರೂ ಊಹೆ ಮಾಡದಂತಹ ಕ್ರಮ ಆಗಲಿದೆ ಎಂದಿರುವ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದ ಕಾರ್ಯಾಚರಣೆ ನಿರೀಕ್ಷೆ ಮಾಡಲಾಗ್ತಿದ್ದು, ಪಾಕಿಸ್ತಾನ ಸಂಧಾನದ ಸಂದೇಶ ರವಾನೆ ಮಾಡಿದೆ. ಉಗ್ರರ ದಾಳಿ ಬಗ್ಗೆ ತಟಸ್ಥ ನಿಲುವು ಹೊಂದಿದವರಿಂದ ತನಿಖೆ ಮಾಡಿಸೋಣ ಎಂದಿದೆ. ಕೇಂದ್ರ ಸರ್ಕಾರ ಏನು ಮಾಡಲಿದೆ ಅನ್ನೋದನ್ನ ಕಾದ್ನೋಡಬೇಕು. Bureau report, News18.